ಈಗ ನಾವೇನಾದರೂ ಇನ್ಫ್ಲೂಯೆನ್ಸರ್ಸ್ನ ನೋಡಿದ್ರೆ ಬಹಳಷ್ಟು ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳನ್ನ ಪ್ರಮೋಟ್ ಮಾಡ್ತಾರೆ. ಆ್ಯಂಡ್ ಆಲ್ಸೋ ಅವ್ರು ಹಾಕುವಂಥ ಬಟ್ಟೆ, ಅವ್ರು ಕ್ಯಾರಿ ಮಾಡುವಂಥ ಬ್ಯಾಗ್ಸು, ಅವ್ರ ಸ್ಯಾಂಡಲ್ಸು, ಅವ್ರ ಪರ್ಫ್ಯೂಮ್ಸು ತುಂಬ ಹೈ ಬ್ರ್ಯಾಂಡ್ಸ್ ಇರುತ್ತೆ, ತುಂಬ ಫ್ಯಾಷನಬಲ್ ಆಗಿರುತ್ತೆ. ಎಲ್ಲಿಂದ ಬರುತ್ತೆ ಇವ್ರಿಗೆಲ್ಲ ದುಡ್ಡು ಅನ್ನೋ ಪ್ರಶ್ನೆ ಎಷ್ಟೊಂದು ಜನಕ್ಕಿರುತ್ತೆ.
ಹ್ಮ್, ಹೌದು.
ಸೊ ಅದಕ್ಕೆ ಉತ್ತರ ಕೊಡೋದಾದ್ರೆ?
ಆ, ಇವಾಗ ನೋಡಿ, ಒಬ್ಬೊಬ್ರದ್ದು ಮಾರ್ಕೆಟ್ ಮೇಲೆ. ಇವಾಗ ಉದಾಹರಣೆಗೆ ಫಸ್ಟ್ ನೀವು ಸೀರಿಯಲ್ ಮೂವಿ ಮಾಡಬೇಕು ಅಂತಂದ್ರೆ ನೀವು ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ. ನನಗೆ ಇಷ್ಟೇ ಬೇಕು, ನನಗೆ ಟೆನ್ ಕೆನೇ ಬೇಕು, ಟೂ ಕೆನೇ ಬೇಕು ಅಂತ ನೀವು ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ. ಅವ್ರು ಎಷ್ಟು ಕೊಡ್ತಾರೆ ಅಷ್ಟೇ. ಅವಾಗ ನೀವು ಮ್ಯಾನೇಜ್ ಮಾಡೋದು ಕಲಿಬೇಕು. ನೀವು ಆ್ಯಕ್ಟರ್ಸ್ ಅಥವಾ ಬೀಯಿಂಗ್ ಅ ಸೆಲೆಬ್ರಿಟಿ ನೀವು ಹೇಗೆ ಕಾಣಿಸ್ಬೇಕು ಅಂತಂದ್ರೆ, ನೀವು ಕಡಿಮೆ ರೇಟಿದು ಹಾಕ್ ಹಾಕಿದ್ರು ಕೂಡ ತುಂಬ ಪಾಶಾಗಿ ಕಾಣಿಸ್ಬೇಕು. ಎಷ್ಟೋ ಜನ ನಾರ್ಮಲ್ ಆಗಿ ಅವರು ಮೀಶೋ ಅಲ್ಲಿ ಇಲ್ಲಿ ಪರ್ಚೇ ಮಾ ಪರ್ಚೇಸ್ ಮಾಡಿಬಿಟ್ಟು ಹೇಳೋದು ನಾನು ಬ್ರ್ಯಾಂಡಲ್ಲಿ ತೊಗೊಂಡಿಂದ ಹೇಳೇ ಹೇಳ್ತಾರೆ. ಸೊ ನಿಮಗೆ ಒಂದು ನೇಮ್ ಅಂತ ಬಂದಮೇಲೆ, ನಿಮಗೆ ಜನ ಗುರ್ತಿಸೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆಟೋಮೆಟಿಕಲಿ ನೀವು ಡಿಮ್ಯಾಂಡ್ ಮಾಡ್ಬೋದು. ಒಂದು ಇವೆಂಟಿಗೆ ಹೋಗ್ತೀರಾ ಅಂದ್ರೂ ಕೂಡ, ಹಾಂ, ನಾನು ಇಷ್ಟು ತಗೊಳ್ತೀನಿ, ಇಷ್ಟು ತಗೊಂಡ್ರೆ ಮಾತ್ರ ನಾನು ಬರೋದು ಅಂತ ನೀವು ಡಿಮ್ಯಾಂಡ್ ಮಾಡ್ಬೋದು.
ಹ್ಮ್.
ಸೊ ನಾನು ಸ್ಟಾರ್ಟಿಂಗಲ್ಲಿ ನನಗೂ ಏನು ನನಗೆ ಮನೆಯಿಂದ ಕೊಡ್ತಾ ಅಲ್ಲಿ ಇಲ್ಲಿ ಅಷ್ಟೇ ನನಗೆ ಸೋರ್ಸ್ ಇದ್ದಿದ್ದು. Then ನನಗೆ ಒಂದು ನೇಮ್ ಅಂತ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಡಿಮ್ಯಾಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ನಂಗೆ ಇಷ್ಟೇ ಬೇಕು ಇದು ಅಂತ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ್ಯಕ್ಟರ್ ಅಂದರೆ ಆ್ಯಕ್ಟಿಂಗ್ ಒಂದೇ ಅಂತಲ್ಲ, ಮಾಡೆಲಿಂಗ್ ಇದೆ ಆ್ಯಂಡ್ ಸೋಷಿಯಲ್ ಮೀಡಿಯಾ ಇದೆ ಆ್ಯಂಡ್ ಪ್ರಮೋಷನ್ ಮಾಡ್ಬೋದು.
ಹ್ಮ್. ಹ್ಮ್ ಹ್ಮ್.
ಎಷ್ಟೋ ಜನ ಬೇರೆ ಥರ ಅಂದ್ಕೊಳ್ತಾರೆ. ಸೊ ಆ ಥರ ಇರಲ್ಲ. ಎಷ್ಟೋ ಜನ ಪ್ರಮೋಷನ್ ಮಾಡ್ತಾರೆ, ಪ್ರಮೋಷನ್ಗೆ ಒನ್ ಲ್ಯಾಕ್ ಎಲ್ಲ ತಗೊಳ್ತಾರೆ ಎಷ್ಟೋ ಇನ್ಫ್ಲೂಯೆನ್ಸರ್ಸ್ಗಳಿಗೆ. ನಾನು ಕೂಡ ಪ್ರಮೋಷನ್ಗೆ ತಗೊಳ್ತೀನಿ. ಪ್ರಮೋಷನಿಂದ, ಮಾಡ್ಲಿಂಗಿಂದ, ಅಥವಾ ಬೇರೆ ಕಡೆ ಇವೆಂಟಿಗೆ ಹೋಗೋದ್ರಿಂದ, ಅಥವಾ ಸೀರಿಯಲ್ಗಳಿಂದ, ಮೂವಿಗಳಿಂದ ಸೋರ್ಸ್ ತುಂಬ ಇದೆ.
ಹ್ಮ್.
ಅಥವಾ ನೀವು ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಹೋಗ್ಬೋದು. ತುಂಬ ಇದೆ ನಮಗೆ ಸೋರ್ಸಿಂದ ನಮಗೆ ದುಡ್ಡುಗಳು ಬರುತ್ತೆ.
ಸೊ ಒಂದು ಎರಡು ಸೋರ್ಸ್ ಅಲ್ಲ, ಹಲವಾರು ಸೋರ್ಸ್ ಇರೋದ್ರಿಂದ ಇನ್ಕಮು ಚೆನ್ನಾಗಿದೆ.
ಹಲವಾರು ಸೋರ್ಸ್ ಇದೆ.
So that's where we showcase branded things ಅಂತ ಹೇಳ್ತೀರಿ.
ಹೌದು. Yes yes correct.
Okay, super. So ಈಗ ನೀವೇ ಹೇಳ್ದಂಗೆ ಪ್ರಮೋಷನ್ ಜಾಸ್ತಿ ಇದೆ, ನೀವು ಕೂಡ ಬಹಳಷ್ಟು ಪ್ರಾ ಪ್ರಾಡಕ್ಟ್ಸ್ ಪ್ರಮೋಷನ್ ಮಾಡ್ತಿರ್ತೀರ. ಸೊ ಈಗ ಎಷ್ಟೊಂದು ನೀವು ಮಾಡಿದಂತಹ ಪ್ರಾಡಕ್ಟಿಂದ ನಿಮ್ಮ ಫಾಲೋವರ್ಸ್ ಅದನ್ನ ಪಿಕ್ ಮಾಡೋದಾಗಿರ್ಬೋದು, ಅದರಿಂದ ಅಡ್ವಾಂಟೇಜು ಇರುತ್ತೆ, ಡಿಸ್ಅಡ್ವಾಂಟೇಜು ಇರುತ್ತೆ.
ಹೌದು.
ಸೊ ಅದನ್ನ ನೀವು ಯಾವ ರೀತಿ ಸ್ಪೋರ್ಟಿವ್ ಆಗಿ ತಗೋತೀರಾ?
ಈಗ ಬೇಸಿಕಲಿ ನಾನು ಹೇಳಬೇಕು ಅಂತಂದರೆ, ಅಷ್ಟು ಪ್ರಾಡಕ್ಟ್ಗಳು ನಾನು ಆ, ಹೇಳೋ ಲೆವೆಲ್ ಯಾವುದು ನಾನು ಪ್ರಾಡಕ್ಟ್ಗಳನ್ನ ಇದು ಮಾಡಿ ಪ್ರಮೋಷನ್ ಮಾಡಲಿಲ್ಲ.
ಸೊ ಓಕೆ,
ಸೋಷಿಯಲ್ ಮೀಡಿಯಾದಲ್ಲಿ ನಾನು ಆ, ಈ ಬೆಟ್ಟಿಂಗ್ ಆ್ಯಪ್ಸ್ ಇದೆಲ್ಲ ನಾನು ಮಾಡಲ್ಲ. ನಾನು ಏನು ಹೋಟೆಲ್ ಪ್ರಮೋಷನ್ಸ್ ಆ ಥರ ಪ್ರಮೋಷನ್ಸ್ನ ನಾನು ಮಾಡಿದ್ದೀನಿ. ಬಟ್ ನನ್ನ ಫ್ರೆಂಡ್ಸ್ಗಳು, ನಂದು ಇನ್ಫ್ಲುಯೆನ್ಸ್ ಫ್ರೆಂಡ್ಸ್ಗಳೆಲ್ಲ ಮಾಡ್ತಾರೆ. ಅದ್ರಲ್ಲಿ ಹೇಗಿರುತ್ತೆ ಅಂತಂದರೆ, ಒಂದೊಂದು ಒಬ್ಬ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ, ಹಾಂ ದುಡ್ಡು ಬರುತ್ತಾ, ನಾವು ಯಾವ ಪ್ರಾಡಕ್ಟ್ ಬೇಕಾದ್ರೆ ಮಾಡೋಕ್ಕೆ ರೆಡಿ. ಅವ್ರು ಹೆಂಗಂದ್ರೆ ಹಾಕಿದ ತಕ್ಷಣ ವಾಶ್ ಮಾಡ್ಕೊಬಿಡ್ತಾರೆ. ಬಟ್ ಒಬ್ಬೊಬ್ಬರು ಜೆನ್ಯೂನ್ ಆಗಿರ್ತಾರೆ. ಅದನ್ನು ಅವರು ಟೆಸ್ಟ್ ಮಾಡಿ ಅವ್ರು ಅದನ್ನ ಅವರಿಗೆ ರಿಸಲ್ಟ್ ಬಂದಮೇಲೆ ಅವ್ರು ಒಳ್ಳೊಳ್ಳೆ ಅವ್ರ ಫಾಲೋವರ್ಸ್ಗೆ ಸಜೆಸ್ಟ್ ಮಾಡ್ತಾರೆ.
ಸೊ ನೀವು ಯಾವ ಸಾಲಿಗೆ ಸೇರ್ತೀರಾ? ಫಸ್ಟ್ ಸಾಲ, ಸೆಕೆಂಡ್ ಒನ್, ಥರ್ಡ್ ಅಂದರೆ?
ನಾನು ಥರ್ಡ್. ನಾನು ಹೇಗೆ ಅಂತಂದರೆ, ಎಲ್ಲ ಕೇಳ್ಕೊಳ್ತೀನಿ. ಇದರಿಂದ ನನಗೆ ಅಂದರೆ ಇನ್ ಅವರಿಗೆ ಏನು, ಯಾವ ಥರ ಉದಾಹರಣೆಗೆ ಆ, ನಮ್ಮ ವೀವರ್ಸ್ಗೆ ಅಥವಾ ನನ್ನ ಫಾಲೋವರ್ಸ್ಗೆ ನಾನು ಯಾವತ್ತೂ ಮೋಸ ಮಾಡಲ್ಲ.
ಓಕೆ
ಸೊ ಅದರಿಂದ ಅವರು ಏನು ಅಂದರೆ ಕೆಟ್ಟದಾಗಬಾರ್ದು.
ಓಕೆ ಸೊ ಓಕೆ ದುಷ್ಪರಿಣಾಮ ಬೀಳದಿರುವಂಥ ಪ್ರಾಡಕ್ಟ್ಗಳ ಎಂಡೋರ್ಸ್ಮೆಂಟ್ ಮಾಡ್ತೀರಿ.
ಸೊ ಪ್ರಾಡಕ್ಟ್ಗಳನ್ನ ನಾನು ಪ್ರಮೋಷನ್ ಮಾಡ್ತೀನಿ.